ಹಾಯ್ ಫ್ರೆಂಡ್ಸ್, ಇದೆಲ್ಲ ನಮ್ಮ ತೋಟ, ಅಡಿಕೆ ತೋಟ ನೋಡಿ. ಅದರಲ್ಲಿ ಉಪಬೆಳೆಯಾಗಿ ನಾವು ಬಾಳೆ ಗಿಡ ಎಲ್ಲ ಹಾಕಿದ್ದೇವೆ. ಇದು ನೋಡಿ, ಇದು ಚಕೋತ ಮರ, ದೊಡ್ಡ ಚಕೋತ ಮರ. ಅದರಲ್ಲಿ ತುಂಬ ಕಾಯಿ ಬಿಟ್ಟಿತ್ತು, ಈಗೆಲ್ಲ ಮುಗೀತದು. ಓ, ಒಂದು ಇದೆ, ಒಂದು ಚಕೋತ ಇದೆ, ಕಾಣಿಸುತ್ತಾ? ಒಂದು ಸಣ್ಣದು ತುಂಬ ಬಿಟ್ಟಿತ್ತು ಎಲ್ಲ ನೋಡಿ. ಪುಟ್ಟ ಕರು ಇದು ನೋಡು, ನೋಡು ಗಡ್ಡೆ. ಇದನ್ನೆಲ್ಲ ಹಂದಿಗಳು ಬಂದು ರಾತ್ರಿ ಬಂದು ಎಲ್ಲ ತಿಂತವೆ, ಉಳಿಯುವುದೇ ಇಲ್ಲ. ಇದೆಲ್ಲ ಇದರ ಗಡ್ಡೆ ಎಲ್ಲ ಬಹಳ ಉತ್ತಮ ಅಡುಗೆಗೆ, ಪದಾರ್ಥ ಮಾಡಲಿಕ್ಕೆಲ್ಲ. ಇದು ನೋಡಿ ನಮ್ಮ ದನ ಕರು ಎಲ್ಲ ನೋಡಬೇಕು ನಮಗೆ. ಇದಿಲ್ಲಿ ಮಾಡ್ತಾರೆ. ಸಗಣಿಯನ್ನೆಲ್ಲ ತೆಗೆದು ಇದು ಗೊಬ್ಬರ ಗ್ಯಾಸಿನ ಉಂಡಿ ನೋಡಿ. ಇದನ್ನು ಹೀಗೆ ಅದು ನೀರಾಕಿ ಇದು ಮಾಡಬೇಕಾ? ಇಲ್ಲರ ಆಗೋದಿಲ್ವಾ? ನೋಡಿ, ಆ ನೀರನ್ನು ಇಲ್ಲಿ ತಂದು ಎರೆಯುತ್ತಾನೆ ಅವನು. ಈ ನೀರನ್ನು ಇಲ್ಲಿ ತಂದು ಎರೆಯುವುದಾ? ಈ ನೀರನ್ನು ತಂದು ನೀನು ಇಲ್ಲಿ ಎರೆಯುವುದಾ? ಹೌದಾ? ಎಷ್ಟು ಎಷ್ಟು ಕೊಡ ಹಾಕ್ತಿ? ಎಷ್ಟು ಕೊಡ ಹಾಕ್ತಿ? ಒಂದು 10 ಹಾಕ್ತೀಯಾ? ಹಾಕಿದೆಯಾ? ಹಾಂ, ಇದನ್ನು ಹೀಗೆ ಇದು ಮಾಡಬೇಕಲ್ಲ, ಹೀಗೆ ಕರಡಿಸ್ಬೇಕು. ಇದೆಲ್ಲ ಇದ್ದರೆ ಅದು ಇದಾಗುತ್ತೆ ನೋಡಿ. ಈ ಕಸ ಎಲ್ಲ ಹಾಕಬಾರ್ದು, ಅದನ್ನೆಲ್ಲ ತೆಗಿಬೇಕು. ಕಸ ಎಲ್ಲ ಹಾಕಬಾರ್ದು ನೋಡಿ. ಅದು ಮೊಗಚಂತೆ ಹೀಗೆ ಮಾಡು. ಕಸ ಎಲ್ಲ ತೆಗಿ ಆಯಿತಾ?
ಹಾಗೆಲ್ಲ ಮಾಡ್ತೀಯಲ್ಲ. ಎಷ್ಟು 10 ಕೊಡ ಹಾಕಿದ್ಯಾ?
ಹಾಂ.
10 ಕೊಡ ಹಾಕಿದ್ಯಾ ಈಗ?
10.
ಕೊಡ ಹಾಕಿದ್ಯಾ?
ಹಾಕಿ.
ಹಾಕಿದ್ಯಾ? ಇದು ಎಲ್ಲ ಗೊಬ್ಬರ ಎಲ್ಲ ಮಾಡಲಿಕ್ಕೆ ಇಟ್ಟದ್ದು. ಇದೆಲ್ಲ ಹಟ್ಟಿಯಿಂದ ತೆಗೆದು ಕ್ಲೀನ್ ಮಾಡಿದ ಗೊಬ್ಬರ ನೋಡಿ. ಇದನ್ನು ನಾವು ಇನ್ನು ತರಕಾರಿಗೆಲ್ಲ ಹಾಕ್ತೇವೆ. ಈ ನೀರು ಸೀದಾ ಇಲ್ಲಿ ಹೋಗಿ ಇದೊಂದು ಟಾಂಕಿಯಾಗಿದೆ ಅಲ್ಲಿ ಎಲ್ಲ. ಇದು ವೇಸ್ಟಾದ ಇದು ನೀರು, ಗೊಬ್ಬರ ನೀರು ನೋಡಿ. ನಮಗೆ ಅಡುಗೆಗೆಲ್ಲ ತುಂಬ ಉಪಯೋಗ ಆಗುತ್ತೆ ನೋಡಿ.